ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷನೂ ನಾವು ಮಾಡಕ್ಕೆ ಇದು ಮಾಡಿದ್ವಿ ಪ್ರತಿ ವರ್ಷ. ಈ ವರ್ಷ ಏನಂದ್ರೆ ಆಂಬುಲೆನ್ಸ್ ಕೊಡೋಣ, ಹಳ್ಳಿ ಮಟ್ಟದಲ್ಲಿ ಒಬ್ಬ ಬಡವ್ರಿಗೆ ಸೌಲಭ್ಯ ಇಲ್ಲ ಅನ್ನೋದು ಕಾರಣಕ್ಕೆ ನಾವು ಒಂದು ತೊರ್ನಹಳ್ಳಿ, ಒಂದು ದೊಡ್ಡ ಶಿವಾರಕ್ಕೆ ಆಂಬುಲೆನ್ಸ್ ಏನಕ್ಕೆ ಕೊಟ್ವು ಅಂದರೆ, ಈ ಭಾಗದಲ್ಲಿ ನಾವು ಉಳ್ಕೊಂಡಿರೋದ್ರಿಂದ ನಮ್ಮ ಭಾಗದಲ್ಲಿರೋರ್ಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಮಾಲೂರು ತಾಲೂಕು ಅಂತ ಎಷ್ಟು ಹಾಸ್ಪಿಟ್ಲು ಸೆಂಟರ್ ಸೈಟ್ಸ್ ಇದೆಯೋ ಅವಕ್ಕೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಒಂದು ಎರಡೆರಡು ಕೊಟ್ಟು ಕ್ಲೋಸ್ ಮಾಡ್ತೀವಿ. ಅಂಗನವಾಡಿ ಸ್ಕೂಲ್ಗಳಿಗೆ ಯಾವ ಥರ ನಾವು ಬೀರುಗಳು ಕೊಟ್ಟವೋ ಅದೇ ರೀತಿ ಮಾಲೂರು ತಾಲೂಕಲ್ಲಿ ಸಬ್ಬು ಇವಿರೋದಕ್ಕೆಲ್ಲ ತೊರ್ನಕ್ಕಿ ಇರ್ಬೋದು, ಟೇಕಲ್ಲು, ಮಾಸ್ತಿ, ಲಕ್ಕೂರು ಎಲ್ಲ ಕಡೆನೂ ಒಂದೊಂದು ಆಂಬುಲೆನ್ಸ್ ಕೊಡ್ತೀವಿ ಅಂತ ಹೇಳಿದೆ. ಮುಂದಿನ ದಿನ ನಮ್ಮ ಕೈಲಿ ಆದಷ್ಟು ಎರಡೆರಡು ವರ್ಷಕ್ಕೆ ಎರಡೆರಡು ಕೊಡಬೇಕು ಅಂತಿದ್ದೀವಿ. ಒಂದು ಆರರಿಂದ ಏಳೇನೋ ಹಿಡಿಬೋದು, ಅಷ್ಟು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮುಂದಿನ ದಿನ ಇದು ಮಾಡ್ತೀವಿ. ಮತ್ತೆ ಯಾವಾಗ ಏನು ಮಾಡ್ತೀವೋ ಅದು ನಮ್ಮ ಮಗನ ಹೆಸರದಲ್ಲಿ ಅದಕ್ಕೆ ಅಂತ ಒಂದು ಇದಿದೆ. ನಮ್ಮ ಸಂಘದಲ್ಲಿ ನಮ್ಮ ಪದಾಧಿಕಾರಿಗಳು ಏನಿದಾರೋ ಹದಿನಾರು ಜನ, ಅವರು ಒಂದು ನಮಗೆ ಒಳ್ ಒಳ್ಳೆ ಒಂದು ಹುಮ್ಮಸ್ ಕೊಡ್ತಾರೆ. ಯಾವುದೇ ಒಂದು ಮೀಟಿಂಗ್ ಕರೀಲಿ, ಕರೆಕ್ಟಾಗಿ ಡೇಟ್ ಟು ಡೇಟ್ ಬರ್ತಾರೆ. ನಾವು ಯಾವುದೇ ಮೀಟಿಂಗ್ ತಗೊಳ್ಳಿ, ಆ ಮೀಟಿಂಗ್ ಎಲ್ಲರೂ ಬಂದು ಅಣ್ಣ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನನಗೂ ಒಂಥರ ಶಕ್ತಿ ತುಂಬ್ದಂಗಿರ್ತದೆ. ಅವರು ಯಾವತ್ತೂ ಆ ಟೀಮ್ ಕರೆಕ್ಟಾಗಿರುತ್ತೋ ನಾನು ಮಾಡೋದು ಕೆಲಸನೂ ಕರೆಕ್ಟಾಗಿರುತ್ತೆ. ಮತ್ತು ನನ್ನ ಕುಟುಂಬ ಏನು ನಾವು ಐದು ಜನ ಅಣ್ಣ ತಮ್ಮಂದ್ರಿದ್ದೀವೋ, ನನಗೆ ಅವರು ಸಹಕಾರ ಇದೆ. ನಾನು ಮಾಡೋದ್ರಲ್ಲಿ ಯಾವುದಕ್ಕೂ ಅಡ್ಡಿನೇ ಇಲ್ಲ, ನೀವು ಮಾಡಿ ಅಂತ ಹೇಳ್ತಾರೆ. ಇದರಿಂದ ನಾನು ಇನ್ನೂ ಹೆಚ್ಚಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆ ಇದು ಕೊಟ್ಟು ನನಗೆ ಇನ್ನೂ ಹೆಚ್ಚಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ. ಅವನ ಹೆಸರು ಚಿರಋಣಿಯಾಗಿ ಯಾವಾಗೂ ಉಳ್ಕೋಬೇಕು ಅನ್ನೋದು ಟ್ರಸ್ಟ್ ಇದು ಮಾಡಿರೋದು. ಅದಕ್ಕೆ ಅಂತ ಒಂದು ಸ್ವಲ್ಪ ದುಡ್ಡು ಕಾಸು ಅಂತೂ ನಾನು ಒದಗಿಸಿ ಮಡಗಿದ್ದೀನಿ. ನಂದು ಏನು ಸಂಪಾದನೆ ಮಾಡ್ತೀನೋ ಟ್ವೆಂಟಿ ಪರ್ಸೆಂಟ್ ಅವನಿಗೆ ಅಂತ ಹೇಳ್ಬಿಟ್ಟು ಎತ್ತು ಮಡಗ್ತೀನಿ. ಪ್ರತಿ ವರ್ಷ ಬಡವ್ರಿಗೆ ಅನುಕೂಲ ಆಗಲಿ ಅಂತ. ನಾನು ಸಂಪಾದನೆ ಮಾಡೋದು ಹೆಚ್ಚಲ್ಲ, ನಾನು ಸಮಾಜಕ್ಕೇನೋ ಒಂದು ಮಾಡಬೇಕು ಅನ್ನೋದು ಒಂದು ಕಾಳಜಿ. ಅದರಲ್ಲಿ ನಮ್ಮ ಶಾಸಕರು ನಾನು ಏನು ಕೇಳಿದ್ರೂ ನನಗಿಲ್ಲ ಅನ್ನಲ್ಲ. ಯಾವುದೇ ಇವತ್ತು ದಿನೇಶ್ ಗುಂಡೂರಾವ್ ಸಾಹೇಬರು ಬರ್ತೀನಿ ಅಂದಿದ್ದು ಕರೆಸ್ಬೇಕು ಅಂದಿದ್ದಕ್ಕೆ ನನಗೆ ಬೆಳಗಾಮಕ್ಕೆ ಕರೆದಿದ್ರು. ಬೆಳಗಾಮಕ್ಕೆ ಕರೆದು ಅಲ್ಲೋದಾಗ ಎರಡನೇ ತಾರೀಕು ನಾನು ಆಗಲ್ಲಪ್ಪ, ನಾನು ಒಂಬತ್ತನೇ ತಾರೀಕು ಬರ್ತೀನಿ ಅಂತ ನನಗಂತೂ ಡೌಟ್ ಇತ್ತು, ಅವ್ರು ಬರ್ತಾರಾ ನಮ್ಮ ಮಾತಿಗೆ ಅಂತ. ಅವರು ಈ ಈ ಹಳ್ಳಿಗೆ ನಮ್ಮ ಗೌರವಕ್ಕೆ ಬಂದವರಂದ್ರೆ ನಮಗೂ ಒಂಥರ ಖುಷಿ ಆಗ್ತದೆ ಅಂತ. ಅವರು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಗೆದ್ದು ಇಂಥ ನಮ್ಮಂಥವ್ರಿಗೆ ಹುಮ್ಮಸ್ ತುಂಬಿಸ್ಬೇಕು ಅನ್ನೋದು ಅವ್ರಿಗೂ ಒಂದು ಇದಿರಲಿ, ಅವರು ಸತತವಾಗಿ ಗೆಲ್ಲಿ. ನಮ್ಮ ಶಾಸಕರು ಮಾಡೋ ಕೆಲಸದಲ್ಲಿ ನಮಗೇನಂದ್ರೆ ಅವರು ಹುಮ್ಮಸ್ಸೇ ನಮಗೆ ಕೆಲಸಕ್ಕೆ ನಾನು ಇದು ತಗೊಂತಾ ಇದ್ದೀನಿ, ಅವ್ರು ನೋಡಿ ಅರ್ಧ ಕಲಿತಾ ಇದ್ದೀನಿ. ಬಡವ್ರು ಯಾರು ಬಂದ್ರೇನು ನಾವು ಅವ್ರಿಗೆ ಇಲ್ಲ ಅಂತ ಇದು ಮಾಡಬಾರ್ದು, ಆ ಬಡವರ ಸೇವೆ ಮಾಡಬೇಕು. ಆ ಬಡವರ ಸೇವೆನೇ ನಮ್ಮ ಸೇವೆ, ಇನ್ನು ಮತ್ತೆ ನಮಗೇನು ಇಲ್ಲ. ನಾವು ಹುಟ್ಟಿದೀವಿ, ಸಾಯ್ತೀವಿ, ಏನೋ ಒಂದು.